ಎಲ್ಲರಿಗೂ ನಮಸ್ಕಾರ ವೀಕ್ಷಕರ. ಎರಡ್ ಸಾವಿರದ ಇಪ್ಪತ್ತೈದರ ಬಸವನಗುಡಿ ಕಡಲೆಕಾಯಿ ಪರಿಷೆ ಶುರುವಾಗೋಗಿದೆ. ಇನ್ನು ಕೇವಲ ನಾಲ್ಕು ದಿನ ಮಾತ್ರ ಇದೆ. ಆದ್ರಿಂದ ನೀವು ಆದಷ್ಟು ಬೇಗ ಇಲ್ಲಿ ವಿಸಿಟ್ ಮಾಡಿ ಎಂಜಾಯ್ ಮಾಡಿ. ಲಾಸ್ಟ್ ಇಯರು ಕೆಲವೊಬ್ರು ವಿಡಿಯೋ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಂಡ್ರು. ಏನಕ್ಕಂದ್ರೆ ಕಡಲೆಕಾಯಿ ಪರಿಷೆ ಮುಗಿದ ಮೇಲೆ ವಿಡಿಯೋ ನೋಡಿದಾರೆ ಅವರು. ಆದ್ರಿಂದ ನಾನು ಈ ಸಲ ಬೇಗನೆ ವಿಡಿಯೋನ ಮಾಡಿ ಹಾಕಿದ್ದೀನಿ. ಪ್ರತಿ ವರ್ಷ ಎರಡೇ ದಿನ ಕಡಲೆಕಾಯಿ ಪರಿಷೆ ಇರ್ತಿತ್ತು, ಅಂದರೆ ಸೋಮವಾರ ಮಂಗಳವಾರ ಮಾತ್ರ ಇರ್ತಿತ್ತು. ಆದರೆ ಈ ಸಲ ಐದು ದಿನಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ವೀಕ್ಷಕರೇ, ಈ ಸಲ ನಾವು ಎಲ್ಲ ರೋಡನ್ನು ಕೂಡ ಕವರ್ ಮಾಡಿದ್ದೀವಿ. ಕೆಲವೊಂದು ಸ್ಟಾಲ್ಸು ಅದೇ ಜಾಗದಲ್ಲಿರುತ್ತೆ, ಕೆಲವೊಂದು ಶಿಫ್ಟ್ ಮಾಡಿಬಿಟ್ಟಿರ್ತಾರೆ. ನಾನೇನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಎಲ್ಲಿದೆ ಅಂತ ಕೂಡ ನಾನು ಕೆಲವೊಂದು Address ಹೇಳಿದ್ದೀನಿ. ಆ ಜಾಗದಿಂದ ಬೇರೆ ಜಾಗಕ್ಕೆ ಹೋಗಿದ್ರೆ ನಾವು ಜವಾಬ್ದಾರಲ್ಲ. ಇದು ಜಾತ್ರೆ ಆಗಿರೋದ್ರಿಂದ ಇಲ್ಲೆಲ್ಲ ಟೈಮಿಂಗ್ಸ್ ಏನಿಲ್ಲ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಅಲ್ಲೇ ಇರ್ತಾರೆ. ಬೇರೆ ಬೇರೆ ಊರುಗಳಿಂದ ಬಂದು ಸ್ಟಾಲ್ ಹಾಕಿದ್ದಾರೆ. ಅವ್ರು ಏನೆಲ್ಲ ಇಲ್ಲಿ ಸೇಲ್ ಮಾಡ್ತಾರೆ, ಅದ್ರ ಪ್ರೈಸ್ ಎಷ್ಟು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಎಷ್ಟು ಚಪಾತಿ ಮಣೆ?
One eighty.
One eighty. ಇದು ಲಟ್ಟಣಿಗೆನು ಕೊಡ್ತೀರಾ? ಬರೀ ಮಣೆ ಮಾತ್ರ. ಇದೆಲ್ಲ
ನೂರಿಪ್ಪತ್ತು, ನೂರೈವತ್ತು, ಇನ್ನೂರು.
ಏನಿದು?
ಧೂಪ.
ಧೂಪ ಹಾಕೋದಿಕ್ಕೆ. ಇದು ಇದಿದ್ಯಾ? ಪಡ್ಡು ಕಲ್ಲಿದ್ಯಾ ಬಳಪದ ಇದ್ರಲ್ಲಿ? ಅಲ್ಲ, ಕಬ್ಬಣದ್ ಬೇಡ, ಬಲ್ಪ ಬಳಪದ ಕಲ್ಲು ಬರುತ್ತಲ್ಲ, ಇದೆಯಾ ಬಳಪದ ಕಲ್ಲು?
ಇದಾವೆ ಮೇಡಮ್.
ಎಷ್ಟಿದೆ? ನಾಲ್ಕು ಪೀಸ್
ಇದು ಇನ್ನೂರೈವತ್ತು, ಇದು ನಾನ್ನೂರೈವತ್ತು.
ಬಳಪದ ಕಲ್ಲ ಇದು?
ಹಾಂ,
ಹೌದಾ? ಎಷ್ಟು? ಇನ್ನೂರ?
ನಾನ್ನೂರೈವತ್ತು.
ನೋಡಿ, ಬಳಪದ ಕಲ್ಲು ಅಂತೆ.
ಬಳಪದ ಕಲ್ಲಿನ ಪಡ್ಡು ಕಲ್ಲು ಕೇಳಿದ್ದಕ್ಕೆ ಅವರು ಕ್ಯಾಸ್ಟರ್ ಅಂತ ತೋರಿಸ್ಬಿಟ್ಟು ಇದೆ ಬಳಪದ ಕಲ್ಲು ಅಂತ ಹೇಳ್ತಿದ್ದಾರೆ. ಅದರಿಂದ ನೀವು ಕೂಡ ನೋಡಿ ಹುಷಾರಾಗಿ ತೊಗೊಳ್ಬೇಕಾಗತ್ತೆ. ನಾವೇನೋ ಕೇಳಿದ್ರೆ ಅವರೇನೋ ಕೊಡ್ತಾರೆ. ನಿಮ್ಮ ಹುಷಾರಲ್ಲಿ ನೀವಿರಬೇಕು. ಅದು ಬಳಪದ ಕಲ್ಲಲ್ಲ, ಕಾಸ್ಟ್ ಐರನ್ ಅಂತ ಆಮೇಲೆ ಗೊತ್ತಾಯಿತು. ಅದರಿಂದ ನೋಡಿ ಪರಿಶೀಲನೆ ಮಾಡಿ ತಗೊಳ್ಳಿ.
ನೂರು ರೂಪಾಯಿ.
ಯಾವ್ದು ತಗೊಳ್ಳಿ ನೂರು ರೂಪಾಯಿ.
ಯಾವ ತಗೊಂಡು ನೂರು ರೂಪಾಯಿ ಇದೆ. ಇದು ನೂರು ರೂಪಾಯಿನಾ?
ಹೌದಮ್ಮ.
ಚೆನ್ನಾಗಿದೆ ನೋಡಿ, ನೂರು ರೂಪಾಯಿ ಅಂತ. ಜಿಪ್ಪೆಲ್ಲ ಗ್ಯಾರಂಟಿ ಇದೆಯಾ ಇದು?
ಅಮ್ಮ, ಹಾಂ, ಗ್ಯಾರಂಟಿ ಇದೆಯಮ್ಮ.
இருபது ரூபாய் சேஞ்ச் கொடு கொடுக்குறேன்.
இருபது ರೂಪಾಯಿ ಚೇಂಜು.
ನೋಡಿ, ನೂರು ರೂಪಾಯಿ ಅಂತ ಚೆನ್ನಾಗಿದೆ ಇದೊಂಥರ.
நான் வந்து தரேன்பா.
ಹಾಂ,
ಇದು ಹ್ಮ್ ಹ್ಮ್ ಹ್ಮ್
ಎಲ್ಲ ಲಾಂಗು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಹ್ಯಾಂಡ್ ಬ್ಯಾಗ್ ಐತೆ, ಕೈಯಲ್ಲಿ ಇಟ್ಕೊಳ್ಳೋದು.
ಇದು ಓಪನ್ ಮಾಡಿ. ಇದು ಕಡಿಮೆಲಿ ಒಂದೇ ರೇಟಾ?
ಒಂದೇ ರೇಟಮ್ಮ.
ಅದ್ರಲ್ಲಿ ಬ್ಲ್ಯಾಕ್ ಸಿಗುತ್ತಾ? ಒಂದೇ ಕಲರ್ ಇರೋದು ಇದರಲ್ಲಿ?
ಯಾವುದು? ಬ್ಲ್ಯಾಕ್ ಇಲ್ಲ, ಬೇರೆ ಬೇರೆ ಕಲರ್ ಇದೆ. ಗ್ರೀನ್ ಇದೆ, ರೆಡ್ ಇದೆ.
ಹ್ಮ್ ಈ ಜಿಪ್ಪೆ ಮೇನ್ ಪ್ರಾಬ್ಲಮ್ ಇದು ನೋಡಿ ನಿಮ್ಗೆ.
ಇಲ್ಲ, ಅದೆಲ್ಲ ಏನಾಗಲ್ಲ.
ಏನಾಗಲ್ಲ. ಇದು ಬೇರೆ ರೆಡ್ ಕೊಡಿ ಹಂಗ ನೋಡೋಣ. ಇದು ವೈಟ್ ಗಲೀಜಾಗ್ಬಿಟ್ಟಿದೆ ಆಲ್ರೆಡಿ. ಅದು ಅಲ್ಲಿ ಇದೆಯಲ್ಲ ಬ್ಲ್ಯಾಕ್ ಅಲ್ಲೆಲ್ಲ, ಅದು ಬೇರೆನಾ?
ಇಲ್ಲ, ಅದು ಬೇರೆ. ಹಾಂ,
ತಗೊಳ್ಳ, ಉದ್ದ ಮಾಡಿ.
ನಿಮ್ಗೆ ಎಷ್ಟು ಬೇಕು ಅಷ್ಟು.
ಹ್ಮ್ ಆ ಬ್ಲ್ಯಾಕ್ ಕಲರ್ ಇರೋದೊಂದು ಕೊಡಿ ಸರ್. ಈ ಗ್ರೀನ್ ಕಲರ್ ತಗೊಳ್ತಾ ಇದ್ದೀನಿ.
ಹಾಂ, ತಗೊಳ್ಳಿ ಮೇಡಮ್, Hundred rupees.
ಹಂಡ್ರೆಡ್ ರುಪೀಸಾ? ನೋಡಿ ಚೆನ್ನಾಗಿದೆ ಗ್ರೀನ್ ಕಲರ್, ನಾನು Purchase ಮಾಡಿದ್ದೀನಿ.
ಹಾಂ, thank you ma'am. ನಿಮ್ಮದೇ ಬೋಣಿ.
ನಮ್ಮದೇ ಬೋಣಿನ. ಚೆನ್ನಾಗಾಗ್ಲಿ ಬಿಸ್ನೆಸ್, ಚೆನ್ನಾಗಾಗ್ಲಿ. ಎಷ್ಟು ದಿನ ಇರ್ತೀರಾ ಇದೇ ಜಾಗದಲ್ಲಿ ನೀವು?
ನಾವು ಐದು ದಿನ ಇರ್ತೀವಿ, ಐದು ದಿನ.
ಐದು ದಿನ ಇರ್ತೀರಾ. Okay, all the best.
Okay, thank you ma'am.
ಇದೆಲ್ಲ ಚಾಪೆಗಳು,
ಆಪೆಲ್ಲ ಆರ್ನೂರೈವತ್ತು, ಎಂಟುನೂರೈವತ್ತು.
ಈ ಚಿಕ್ಕ ಚಿಕ್ಕ ಪೂಜಾ ಚಾಪೆ ಬರುತ್ತಲ್ಲ ಪೂಜೆಗೆ, ಹಾ ತೋರಿಸಿ ಅದು ಎಷ್ಟಿದೆಲ್ಲ ಪೂಜೆದು?
ಬೇಕಾ? ಇದು ಇದು ಇನ್ನೂರ ಇಪ್ಪತ್ತಾಯ್ತು ಜೋಡಿ, ಇಪ್ಪತ್ತು.
ಜೋಡಿ ಇನ್ನೂರ?
ಇದು ನೂರ ಅರವತ್ತಾಯ್ತು.
ಏನ್ ಡಿಫ್ರೆನ್ಸ್ ಏನು ಎರಡಕ್ಕೂ?
ಇದು ನಾಲ್ಕು ಪಟ್ಟ ಬಟ್ಟೆ ದಾರ್ಲಾಕಿದ್ದು, ಇದು ಎರಡು ಪಟ್ಟ ಬಟ್ಟೆ ವೈರ್ಲಾಕಿದ್ದು.
ಹ್ಮ್ ಇದೇನ್ ಕಡಿಮೆ ಇಲ್ವಾ ಇದು?
ಇದೇ ತಗೊಳ್ಳ. ಎಷ್ಟು ಪೀಸ್ ಬೇಕು?
ಅಲ್ಲ ಹೇಳಿ ಎಷ್ಟು ಕೊಡ್ತೀರಾ ಅಂತ.
ಎಷ್ಟು ಪೀಸ್ ಬೇಕಂತ?
ಎರಡು ಸಾಕು.
ಎರಡ ಇನ್ನೂರು ರೂಪಾಯಿ ಕೊಡಿ.
ಏನಕ್ಕಿದು?
ಏ ಜಾಸ್ತಿ ಆಯ್ತು.
ಇದು ಈ ಚಾಪ ನೋಡಿ ಚೆನ್ನಾಗಿದೆ ಇದು. ಇದು ನಾಲ್ಕು ಪಟ್ಟ ಬಟ್ಟೆ ಹಂಗೆ ಇಲ್ಲ.
ಎಷ್ಟಿದೆಲ್ಲ? ಹಂಡ್ರೆಡ್. ಯಾವ್ದಾದ್ರು ತಗೊಂಡು ಹಂಡ್ರೆಡಾ? ನೋಡಿ ಈ ಜಾಗದಲ್ಲಿ ಯಾವ್ದಾರು ತಗೊಂಡು ಹಂಡ್ರೆಡ್ ರುಪೀಸ್ ಇದೆ. ಇದು ತ್ರೀ ಪೀಸ್ ಬುಟ್ಟಿ ಬಾಕ್ಸ್ ಇದೆ ನೋಡಿ. ಇದು masala box hundred rupees. Chair ತಗೊಂಡು ರೂಪಾಯಿ ಅಂತೆ, ಟಬ್ಬು ನೂರು ರೂಪಾಯಿ. ಎಷ್ಟು ವೆರೈಟೀಸ್ ಇದೆ ನೋಡಿ ಈ ಅಂಗಡಿಲಿ ಅಂತ. ಇದು ನಾವು B M S women's college ಹೋಗೋ ರೋಡಲ್ಲೇ ಇದ್ದೀವಿ. ಎಷ್ಟಿದೆಲ್ಲ?
ಇದಾಗ ಫಿಫ್ಟಿ,
ಹಾ ಫಿಫ್ಟಿ. ಇದು
ಇದು ಫಿಫ್ಟಿ, ಅದು ಫಿಫ್ಟಿ, ಇದು ಒಂದು ಮುಪ್ಪತ್ತು ರೂಪಾಯಿ, ரெண்டு ஐம்பது ரூபாய், ஒன்று முப்பது ரூபா, ಇಪ್ಪತ್ತು ರೂಪಾಯಿ.
ಹ್ಮ್ ಹ್ಮ್ ಹಾ ಎಂಬತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ.
ஒன்று முப்பது ரூபாய், ரெண்டு எடுத்தா ஐம்பது ரூபாய், ஃபிஃப்டி.
ಹ್ಮ್ Fifty rupees
இது அதே மாதிரி
ಕೊಡಿ. ಇದು ಎಷ್ಟಿದು?
முப்பது ரூபாய், ரெண்டு ஐம்பது ரூபாய்.
ಹಾ
பாருங்க எது.
ಎಷ್ಟಿದೆಲ್ಲ?
ಇಪ್ಪತ್ತು ರೂಪಾಯಿ.
ಒಂದು ಇಪ್ಪತ್ತು, ಟ್ವೆಂಟಿ ರುಪೀಸ್ ನೋಡಿ. ಇದು ತುಂಬಾ ಡಿಸೈನ್ಸ್ ಇದೆ.
ಸರಿ,
ದೊಡ್ಡದೆಲ್ಲ ದೊಡ್ಡದೆಲ್ಲ ಮೂವತ್ತು,
ಮೂವತ್ತು ರೂಪಾಯಿ. ಮೂವತ್ತು, ಐವತ್ತು,
ಇದು ಐವತ್ತು. ಇದೆಲ್ಲ ರಂಗೋಲೆ ಬಿಡೋದಿಕ್ಕೆ ಚೆನ್ನಾಗಿದೆ ನೋಡಿ. ಕೃಷ್ಣ. ಅದು ರೋಲರ್ ಎಲ್ಲ
ಏಳ್ನೂರ ಐವತ್ತು.
ಇದು ಐವತ್ತು ರೂಪಾಯಿ. ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆಲ್ಲ.
ಆ ಡಿಸೆಂಟ್ ಮೂರು ಡಿಸೆಂಟ್.
ಹ್ಮ್ ಇದೇನಿದು?
ಅದು ಇಪ್ಪತ್ತು ರೂಪಾಯಿ.
ಇದು ರಂಗೋಲಿ ಇದೆನಾ?
ರಂಗೋಲಿ ಹಾಗೆ
ಹಾ ನೋಡಿ, ರಂಗೋಲಿ ಪುಡಿ ಹಾಕ್ಬಿಟ್ಟು ಹೀಗೆ ಇದನ್ನ ಪ್ರೆಸ್ ಮಾಡೋದು, ತಟ್ಟೋದು ಹಿಂಗೆ. ಚೆನ್ನಾಗಿದೆ ಇದು, ಇಪ್ಪತ್ತು ರೂಪಾಯಿ ಅಂತ. ಇದು ದೊಡ್ಡ ಸೈಜ್ ಇಲ್ವಾ, ಚಿಕ್ಕದೊಂದೇನಾ?
ಚಿಕ್ಕದ.
ಸರ್, ನೀವು ಯಾವುದು ಚಾನಲ್?
Lingayats kitchen.
Kitchen.
ಹಾ ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಮ್ಮದು ಬೆಳಗಾಮಿಂದ ಬಂದಿದ್ದು.
ಏನ್ ಸ್ಯಾರೀಸ್ ಇವೆಲ್ಲ?
ಇಳಕಲ್ ಸ್ಯಾರೀಸ್.
ಎಷ್ಟು ಮೇಡಮ್ ಪ್ರೈಸ್ ಇದೆಲ್ಲ?
ಇದೆಲ್ಲ ನೈನ್ ಫಿಫ್ಟಿ.
Nine fifty. ಇದು ಆಫ್ಟರ್ ಡಿಸ್ಕೌಂಟ್ ಹೇಳ್ತೀರಾ ಅಥವಾ ಏನಾದ್ರು ಡಿಸ್ಕೌಂಟ್ಸ್ ಕೊಡ್ತೀರಾ?
ಡಿಸ್ಕೌಂಟ್ ಮಾಡಿನೇ nine fifty.
Nine fifty.
Nine ಫಿಫ್ಟಿಯಿಂದ start.
ಹಾಂ ಹಾಂ ಓಕೆ. ಇದೆಲ್ಲ
ಅದೆಲ್ಲ ಏಯ್ಟ್ ಫಿಫ್ಟಿ.
ಓಕೆ. ಎಷ್ಟು ದಿನ ಇರ್ತೀರಾ ಸ್ಟಾಲಲ್ಲಿ? ಇಲ್ಲಿ Five days ಇರ್ತೀರಾ?
Five days.
ಇದು ಬಿಟ್ಟು ಇನ್ನೇನಿದೆ? ಡ್ರೆಸ್ ಮೆಟೀರಿಯಲ್ಸ್ ಇದೆಯಾ?
ಡ್ರೆಸ್ ಇಲ್ಲ, ರೆಡಿಮೇಡ್ ಬ್ಲೌಸ್ ಇದೆ.
ಹ್ಞೂ ಹ್ಞೂ
ಇಳಕಲ್ ಸ್ಯಾರೀಸ್ ಬೇರೆ ಬೇರೆ ವೆರೈಟೀಸ್ ಇದೆ.
ಓಕೆ. ಇದೆಲ್ಲ ಇಳಕಲ್ ಸ್ಯಾರೀಸೇನಾ?
ಗ್ಯಾರಂಟಿ, ಹಾ, ಗ್ಯಾರಂಟಿ ಜ್ಯುವೆಲರ್ಸ್ ಇದೆ.
ಹ್ಞೂ ಹ್ಞೂ
ಇಯರಿಂಗ್ಸ್ ಎಲ್ಲ ನಮ್ಮ ಹತ್ರ ತುಂಬಾ ಚೆನ್ನಾಗಿರುತ್ತೆ. ನಾವು ಕೊಲ್ಲಾಪುರಿಂದ ತರೋದು.
ಇದೆಷ್ಟಾಗುತ್ತೆ ನೋಡಿ, ಆ ಡಿಸೈನ್ಸ್ ಇದೆಯಲ್ಲ ಇಳಕಲ್ ಸ್ಯಾರಿ.
ಇದಾ thousand three fifty.
ಹಾಂ, thousand two three fifty.
Three fifty.
ಹಾಂ. ಸೊ ಇವಾಗ ಆಫ್ಟರ್ ಫೈವ್ ಡೇಸ್ ಆದಮೇಲೆ ನೀವು ಎಲ್ಲಿ ಸಿಗ್ತೀರಾ ಈ ಥರ ಸ್ಯಾರೀಸ್ ಬೇಕು ಅಂದರೆ?
ಮೇಡಮ್, ನಮ್ದು ಎನ್ನೂರು ಕ್ರಾಸಲ್ಲಿ ದೊಡ್ಡಗುಬ್ಬಿ ಅಂತ ನಮ್ದು ಏರಿಯಾ. ಅಲ್ಲಿ ಅಲ್ಲಿ ಸ- ನಮ್ದು ಅಂಗಡಿನೇ ಇದೆ.
ಹಾಂ ಹಾಂ ಹಾಂ
ಕರ್ನಾಟಕ ಬ್ಯಾಂಕ್ ಅಪೋಸಿಟ್ ನಮ್ದು ಅಂಗಡಿ ಇರುತ್ತೆ.
ಬೆಳಗಾಮಲ್ಲ?
ಇಲ್ಲ ಇಲ್ಲ, ಇಲ್ಲೇ ಬೆಂಗಳೂರಲ್ಲೇ ಇದ್ದೀನಿ ನಾನು. ನಮ್ದು ಪ್ರಾಪರ್ ಬೆಂಗಳೂರು, ಬೆಳಗಾಂ ನಮ್ದು.
ಹೌದಾ? ಹ್ಞೂ ಹ್ಞೂ ಓಕೆ.
ಅಲ್ಲಿ ಇಳಕಲ್ಲಲ್ಲಿ ನೇಯೋ ಹತ್ರ ಸೀರೆನ ನಾನು ಡೈರೆಕ್ಟ್ ಮಗ್ಗದಿಂದ ಒನ್ ಮಂತ್ ಒಳಗಡೆ ನೇಯ್ದಿರೋ ಸೀರೆನ ನಾನು ಫ್ರೆಶ್ ಆಗಿರೋ ಸೀರೆನ ತರೋದು.
ಹ್ಞೂ ನಿಮ್ಮ ನಂಬರ್ ಹೇಳ್ಬಿಡಿ.
ನನ್ನ ಕಡೆ ನೋಡಿ ನೈನ್ ಫಿಫ್ಟಿ ಏಟ್ ಫಿಫ್ಟಿಯಿಂದಾನೇ ಸ್ಟಾರ್ಟ್ ಆಗುತ್ತೆ ಸೀರೆ.
ಓಕೆ.
ನೀವು ಯಾವ ಥರ ಹೇಳಿದ್ರು ನಾನು ಕೊರಿಯರ್ ಕೂಡ. Seven zero two six one six double five six five ಇದು ನನ್ನ ಫೋನ್ ನಂಬರ್ ಆಗಿರುತ್ತೆ. ನೀವು ಇದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಮಾಡ್ಬೋದು. ನಿಮ್ಗೆ ಎಷ್ಟೇ ಬಲ್ಕ್ ವೈಸ್ ಬೇಕಂದ್ರೂ ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. ಕೊರಿಯರು ನನ್ನ ಬಿಟ್ಟು ಸಪ್ರೇಟ್ ಕೊರಿಯರ್ ಚಾರ್ಜ್ ಇರುತ್ತೆ, ಎಕ್ಸ್ಟ್ರಾ ಇರುತ್ತೆ.
ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಓಕೆ.
ನಿಮಗೆ ಇದು ಗ್ಯಾರಂಟಿ ಐಟಮ್ಸು ಅಷ್ಟೇ, ನಾನು ಕೊಲ್ಲಾಪುರದಿಂದ ತರಿಸೋದು.
ಹಾಂ ಹಾಂ
ನಾನು ನಾನು ಕೊಡೋದು ಸಿಕ್ಸ್ ಮಂತ್ ಗ್ಯಾರಂಟಿ, ಬಟ್ ನೀವು ಒನ್ ಇಯರ್ ಟೂ ಇಯರ್ ಕೂಡ ನೀವು ಯೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ಕ್ವಾಲಿಟಿ ಇರುತ್ತೆ, ವೇಟ್ಲೆಸ್ ಇರುತ್ತೆ. ನನ್ನ ಹತ್ರ ತೊಗೊಂಡಿರೋ ಪ್ರಾಡಕ್ಟ್ ಎಲ್ಲ.
ಓಕೆ
ನೀವು ಬೇಕಾದರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
okay okay thank you
Thank you
madam. ಏನಿದೆಲ್ಲ ಬ್ಯಾಗ್ಸ್ ಏನಾ? ಜೂಟ್?
ಇದೆಲ್ಲ ಜೂಟ್ ಬ್ಯಾಗ್ಸ್ ಬರುತ್ತೆ ಮ್ಯಾಮ್.
ಹಾಂ
ಇದು ಚುಂಚನಕುಪ್ಪೆ ಗ್ರಾಮದ ಮಹಿಳೆಯರು ಮಾಡಿರೋದು.
ಹ್ಞೂ ಹ್ಞೂ
ಅವರು ಮೆಟೀರಿಯಲ್ಸ್ ಎಲ್ಲ ತಗೊಂಡು ಸ್ಟಿಚ್ಡ್, ಇದೆಲ್ಲ ಹ್ಯಾಂಡ್ ಪೇಂಟೆಡ್, ಫ್ಯಾಬ್ರಿಕ್ ಪೇಂಟ್ ತಗೊಂಡು ಬಂದು ಎಲ್ಲ ಹ್ಯಾಂಡ್ ಪೇಂಟ್.
ಓಕೆ. ಇದೆಲ್ಲ ಹೋಗಲ್ವಾ ಆಫ್ಟರ್ ವಾಷಿಂಗ್?
ಇಲ್ಲ, ಫ್ಯಾಬ್ರಿಕ್ ಆಗಿರೋದ್ರಿಂದ ನೀವು ವಾಶ್ ಮಾಡಿ ಬೇಕಾದ್ರೆ ಟ್ರಯಲ್ ನೋಡಿದ್ರು ಓಕೆ, ಏನೂ ಹೋಗಲ್ಲ.
ಹಾಂ, ಏನು ಎಷ್ಟಾಗುತ್ತೆ ಇದೆಲ್ಲ ಪ್ರೈಸು?
ಆ, ಇದು ಪ್ರೈಸ್ ಡಿಫ್ರೆಂಟ್ ಇದೆ. ಇದು ಹ್ಯಾಂಡ್ ಪೇಂಟ್ ಮಾಡಿರೋದ್ರಿಂದ ನಾವು ಒನ್ ನೈಂಟಿ ನೈನ್ ಅಂತ ಸೇಲ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಇದು ಜಸ್ಟ್ ಲೇಸ್ ವರ್ಕ್ ಇರೋದ್ರಿಂದ ಒನ್ ಫಿಫ್ಟಿ ನಿಮಗೆ.
ಒನ್ ಫಿಫ್ಟಿ. ಇದೆಲ್ಲ?
ಇದು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ರೇಂಜ್ವರೆಗೂ ಸೇಲ್.
ಓಕೆ. ಎಷ್ಟು ದಿನ ಇರ್ತೀರಾ ಮೇಡಮ್ ಕಳ್ಳಕ್ಕೆ ಪರ್ಸನಲ್ಲಿ?
ಐದು ದಿನ ಆಯ್ತು.
ಐದು ದಿನ ಇರ್ತೀರಾ?
ಇದು ಐದು ದಿನ ಇದೆಲ್ಲ, ಐದು ದಿನದವರೆಗೂ ಇರುತ್ತೆ.
ಓಕೆ
madam. ನೀವು ಫುಲ್
ಮೇಡಮ್, ಇವಾಗ ಜಾತ್ರೆ ಬಿಟ್ಟು ಮತ್ತೆ ಎಲ್ಲಿ ಸಿಗ್ತೀರಾ ನೀವು? ಎಲ್ಲಿ ಅವೈಲೇಬಲ್ ಇರುತ್ತೆ ಈ ಥರ ಬ್ಯಾಗ್ಸ್ ಬೇಕು ಅಂದ್ರೆ?
ಮ್ಯಾಮ್, ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ.
ಹ್ಮ್
ಬೇಕಾದ್ರೆ ನಿಮಗೆ ಯಾವ್ಯಾವ ಮೆಟೀರಿಯಲ್ ಪೀಸಸ್ ಬೇಕು ಅಂದರೆ ಎಲ್ಲ ಡಿಸೈನ್ಸ್ ಕಳಿಸ್ತೀವಿ.
ಹ್ಮ್
ನಿಮ್ಗೆ ಯಾವ್ದಾದ್ರು ಬೇಕು ಅಂತ like at least one to two weeks ಮುಂಚೆ ನಮ್ಗೆ ಆರ್ಡರ್ ಮಾಡಿದ್ರೆ ನಿಮ್ಗೆ ಯಾವ ಕಲರ್ ಬೇಕು, ಯಾವ ಪ್ಯಾಟರ್ನ್ ಬೇಕು ಆ ಥರ ಕೊಡ್ತೀವಿ. ಇನ್ ಕೇಸ್ ಇವಾಗ ಶ್ರೀಮಂತ ಅಂದರೆ ಅದರ ರಿಲೇಟೆಡ್ ಇಮೇಜಸ್ ಹಾಕಿ ಹ್ಯಾಂಡ್ ವರ್ಕ್ ಇಲ್ಲ ಪೇಂಟ್ ಎಲ್ಲ ಮಾಡಿ.
ಹ್ಮ್ ಹ್ಮ್ ಓಕೆ, ಬಲ್ಕಲ್ಲಿ ಕೂಡ ಆರ್ಡರ್ ತಗೊಳ್ತೀರಾ?
ಬಲ್ಕಲ್ಲಿ
ಸೊ ಇದ್ರಲ್ಲಿ ಇಷ್ಟು ಡಿಸೈನ್ಸ್ ಪ್ಯಾಟರ್ನ್ಸ್ ಇದೆ.
ಹೌದು, ಇಲ್ಲೂ ಇದೆ, ಅಲ್ಲಿ ದೊಡ್ಡ ಆ ಕಡೆ.
ಹಾ, ನಿಮ್ಮ ನಂಬರ್? ಮುನ್ನೂರು ರೂಪಾಯಿ. ಎಲ್ಲಿಂದ ಬಂದಿರೋದು ನೀವು? ಎಲ್ಲಿಂದ ಬಂದಿರೋದು? ಯಾವ ಪ್ಲೇಸಿಂದ ಬಂದಿರೋದು ಕಡಲೆಕಾಯಿ ಪರಿಷೆಗೆ? ಹಾಂ, ಬಾಂಬೆಯಿಂದ. ಎಷ್ಟು ದಿನ ಇರ್ತೀರಾ ಇಲ್ಲಿ? ಐದು ದಿವಸ. ಯಾವ ತೊಗೊಂಡ್ರು ಮುನ್ನೂರ?
ಇದು ಮುನ್ನೂರು, ಮುನ್ನೂರ ಐವತ್ತು, ಇನ್ನೂರು.
ಇನ್ನೂರು ಇದೆಲ್ಲ. ಹಾಂ, ಇದೆಲ್ಲ ಇನ್ನೂರು ರೂಪಾಯಿನಾ? ಸೊ ಇವ್ರದ್ದು ಸ್ಟಾಲ್ ಬಂದು ಈಸ್ಟ್ ಆಂಜನೇಯ ಟೆಂಪಲ್ ಹತ್ರನೇ ಹಾಕಿದ್ದಾರೆ. ಬಾಂಬೆಯಿಂದ ಬಂದಿದ್ದಾರೆ. ಇದೆಲ್ಲ ಏನು ಸ್ಕರ್ಟ್ಸಾ? ಸ್ಕರ್ಟ್ಸ್. ಇದೆಲ್ಲ ಲಾಂಗ್ ಸ್ಕರ್ಟ್ಸ್ ಇದೆ. ಇದೆಲ್ಲ ಏನು? ಪ್ಲಾಜೋ ಪ್ಯಾಂಟ್ಸ್. ಆಚೆ ಇದೆಯಲ್ಲ ಅದೇ ಥರ ಸೇಮ್ ಬರುತ್ತೆ. ಸೊ ಫಿಕ್ಸೆಡ್ ರೇಟಾ, ಸೇಮ್ ಪ್ರೈಸಾ? ಕಮ್ಮಿ ಮಾಡ್ತೀರಾ? ಓಕೆ ಮೇಡಮ್, ಏನಿದೆಲ್ಲ?
ಇದು ಪ್ಯೂರ್ ನಾಟಿ ಹಸು ಸಗಣಿಯಿಂದ ಮಾಡಿರೋ ಪ್ರಾಡಕ್ಟ್.
ದೀಪಗಳಾ?
ದೀಪಗಳು, ಧೂಪ, ಗಣೇಶ, ಪಚ್ಕರ್ಪೂರ.
ಹಾ. ಹ್ಮ್ ಹ್ಮ್
ಇದಕ್ಕೆ ಏನೇನು ಆ್ಯಡ್ ಮಾಡ್ತೀವಿ ಅಂದ್ರೆ ಮೇಡಮ್, ಪಚ್ಕರ್ಪೂರ, ಕಲ್ ಸಾಂಬ್ರಾಣಿ, ರೋಸ್ ವಾಟರು ಇಷ್ಟು ಹಾಕಿ ನಾವು ರೆಡಿ ಮಾಡೋದು ಮೇಡಮ್.
ಹಾ. ಹಾ ಹಾ ಹಾ.
ಇಷ್ಟು ಹಾಕಿ ರೆಡಿ ಮಾಡ್ತೀವಿ ಮೇಡಮ್.
ಓಕೆ, ಏನ್ ಸ್ಪೆಷಲ್ ಮೇಡಮ್ ಇದ್ರದ್ದು?
ಇದು ನೀವು ಆಸ್ಪತ್ರೆಗಳಿಗೆ ಹೋಗಿ ಕಾಯಿಲೆ ತರಿಸ್ಕೊ ದುಡ್ಡು ಖರ್ಚು ಮಾಡ್ತೀರಾ.
ಹ್ಮ್
ಇದನ್ನ ಒಂದ್ಸತಿ ಯೂಸ್ ಮಾಡಿ ನೋಡಿದ್ರೆ ನೀವೇ ನಮ್ಮ ನಂಬರ್ಗೆ ಫೋನ್ ಮಾಡ್ತೀರಾ.
ಹ್ಮ್ ಹ್ಮ್ ಹಾ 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 ಓಕೆ, ನಂಬರ್ ಇಲ್ಲಿದ್ಯಾ?
ಅಷ್ಟೇ ನಾವು ರಿಸಲ್ಟ್ ಹೇಳೋದು. ನೀವು ನೀವು ಇದು ಮಾಡ್ಬಿಟ್ಟು ಬೇಕಾದ್ರೆ ಇದು ಮಾಡಿ ನಮಗೆ.
ಇದ್ರ ಮೇಲೆ ಇದೆಯಾ? ನೋಡಿ, ನಂಬರ್ ಇದೆ ಇವ್ರದ್ದು. ಇದು ಈ ತರ ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Number, mobile number.
Nine double eight zero four six three two double eight Padma Anekal branch.
Okay, ನಾನು ಡಿಸ್ಪ್ಲೇ ಮಾಡಿರ್ತೀನಿ Screen ಮೇಲೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಯಾರಾದ್ರು ಪ್ರಾಡಕ್ಟ್ಸ್ ಬೇಕು ಅಂದ್ರೆ.
ಸರಿ ಮೇಡಮ್.
ಎಷ್ಟು ಮೇಡಮ್ ಇದು?
ಇದು ಕಮ್ಮಿ ಮೇಡಮ್, ಬೇರೆ ಕಡೆ ಎಲ್ಲ ಜಾಸ್ತಿ ಇದೆ.
ಹಾ,
ನಾನು ಇಲ್ಲಿ ಬೆಂಗಳೂರಲ್ಲಿ ಫಸ್ಟ್ ಪರಿಚಯ ಆಗಲಿ ಅಂದ್ಬಿಟ್ಟು ಐವತ್ತು ರೂಪಾಯಿ ಕೊಡ್ತೇನೆ.
ಐವತ್ತು ರೂಪಾಯಿ ಕೊಡ್ತಾ ಇದ್ದೀರಾ. ಓಕೆ.
ಇದು ಧೂಪ ದೊಡ್ಡದು ಒನ್ ಫಿಫ್ಟಿ ಮೇಡಮ್.
ಹಾ ಹಾ ಇದು ಸಗಣಿಯಿಂದ ಮಾಡಿರೋದೇನಾ?
ಇದು ಸಗಣಿಯಿಂದಾನೆ.
Okay, one fifty.
ಇದು ಹಾಂ ಒನ್ ಫಿಫ್ಟಿ.
ಹ್ಮ್ ಓಕೆ.
ಇದು ಚಿಕ್ಕ ಧೂಪ Eighty rupees.
ಹ್ಮ್ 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 Two fifty.
ಇದು ಗಣೇಶ two fifty.
Okay, ಇದು ಬಿಟ್ಟು ಇನ್ನೇನು ಮಾಡ್ತೀರಾ?
ಮೇಡಮ್, ಇದು ಇದೆಲ್ಲ ಕೇಳಿ, ಇದೇನು ಇಡೋದು, ಏನು ಮಾಡಿ ಪೂಜೆ ಮಾಡೋಕ್ಕೆ?
ಇದು ಪೂಜೆ ಮಾಡೋಕ್ಕೇನೆ.
ಓ, ಮನೇಲಿ ಪೂಜೆ ಮಾಡೋದಕ್ಕೆ ಎಲ್ಲ. ಓಕೆ, ಲೈಟ್ ವೇಟ್ ಇದೆ.
ಹಾಂ
ಸೊ ಇದೆಲ್ಲ ಕಲರ್ ಹಾಕಿದ್ದೀರಾ ಇದಕ್ಕೆ?
ಹೌದು ಮೇಡಮ್. ಇಲ್ಲಿ ಬೆಂಗಳೂರಲ್ಲಿ ಎಲ್ಲರೂ ನ್ಯಾಚುರಲ್ ಆಗೇ ಬೇಕು ಅಂದ್ರೆ ನ್ಯಾಚುರಲ್ ಆಗೇ ಕೊಡ್ತೀವಿ.
ಹ್ಮ್ ಹ್ಮ್ ಹೌದು ಹೌದು, ಪೇಂಟ್ ಮಾಡಿದ್ದೀರಾ.
ಇವಾಗೆಲ್ಲ ಜಿಗಿಮಿಗಿ ಅಲ್ವಾ ಕಾಲ, ಅದಕ್ಕೋಸ್ಕರ ಪೇಂಟ್ ಮಾಡಿರೋದು.
ಇಲ್ಲಾಂದ್ರೆ ನ್ಯಾಚುರಲ್ ಬೇಕು ಅಂದ್ರೆ ರಾನೇ ಕೊಟ್ಬಿಡ್ತೀರಾ.
ಇಲ್ಲಿ ತರಬೇಕಾದ್ರೆ ನ್ಯಾಚುರಲ್ ಆಗೇ ಕೊಡ್ತೀವಿ.
ಓಕೆ.
ಯಾಕಂದ್ರೆ ಇವಾಗ ಹೋಮಗಳಿಗೆ, ಸಂಕಷ್ಟಹರ ಚತುರ್ಥಿಗೆ ಎಲ್ಲ ಬೇಕೇ ಬೇಕಿದ್ದು.
ಹ್ಮ್ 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 ಹ್ಮ್
ಬೆಂಗಳೂರಲ್ಲಿ ಸಗಣಿ ಹಸುಗಳು ಅದು ಆಳು ಮುಳು ತಿಂದು ವಾಸನೆ ಬರುತ್ತೆ.
ಹಾ.
ಇದು ಪ್ಯೂರ್ ನಾಟಿ ಹಸುದಾಗಿರೋದ್ರಿಂದ ನೀವು ತಗೊಂಡು ಪೂಜೆ ಮಾಡಿ ಒಳ್ಳೆ ರಿಸಲ್ಟ್ ಬಂದಾಗ ನಮ್ಗೆ ಫೋನ್ ಮಾಡಿ ಹೇಳಿದ್ರೆ ಸಾಕು, ಧನ್ಯವಾದ ಹೇಳಿದ್ರೆ ಸಾಕು.
ಓಕೆ. ಹಾ ಹಾ ಓಕೆ. ಹಾ ಹಾ ಮೇಡಮ್, ಇದು ಅವಾಗಿನ ಕಾಲದೆಲ್ಲ ಪಿಳ್ಳಂಗೋವಿ ಅಂತ ಪೂಜೆಗೆ ಮೊದಲು ಮಾಡಿರ್ತೀರ, ಸಗಣಿಲಿ ಮಾಡಿರ್ತಿದ್ರಲ್ಲ, ಆ ತರನಾ ಇದು?
ಹಾ ಹಾ ಮಾಡ್ತಿದ್ರೆ ಅದ್ರ ತರ ಇದು.
ಓಕೆ, ಇದನ್ನೆಲ್ಲ ಸೈಜು ಮಾಡ್ಕೊಡ್ತೀರಾ? ದೊಡ್ಡದು ಚಿಕ್ಕದು ನಿಮ್ಗೆ ಆರ್ಡರ್ ಕೊಟ್ಟರೆ ಮಾಡ್ಕೊಡ್ತೀರಾ?
ಹ್ಞೂ ಎಲ್ಲ ತರ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ.
ಓಕೆ, ನಾನು ನಿಮ್ಮ ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ.
ಅಂದ್ರೆ ಪೇಂಟ್ ಬೇಡ ಅಂದ್ರೆ ಪೇಂಟ್ ಮಾಡ್ಕೊಡಲ್ಲ, ನ್ಯಾಚುರಲ್ ಆಗಿ ಬೇಕು ಅಂದ್ರೆ ನಾವು ಅದೇ ತರ ಮಾಡ್ಕೊಡಕ್ಕೆ ಟ್ರೈ ಮಾಡ್ತೀವಿ.
ಹಾ, ಓಕೆ ಓಕೆ. ಇದೆಲ್ಲ ಬ್ಯಾಕ್ ಸೈಡ್ ನಿಮ್ದೇನಾ?
ಇಲ್ಲ ಮೇಡಮ್, ಬೇರೆಯವರು.
ಬೇರೆಯವ್ರದ್ದು. ಓಕೆ, ಏನು ತಗೊಂಡ್ರಿ ಇಪ್ಪತ್ತು ರೂಪಾಯಿನಾ? ಇದೆಲ್ಲ ಅಥವಾ ಅದು ಸೇರಿನಾ? ಎಲ್ಲ ಇಪ್ಪತ್ತು ರೂಪಾಯಿ. ಹಾ ನೋಡಿ, ಇದೆಲ್ಲ ಬಾದುಷಾ ಎಲ್ಲ ಇದೆ, ಇಪ್ಪತ್ತು ರೂಪಾಯಿ ಅಂತೆ. ಇದು ಹಳೆಯ ಕಾಲದಲ್ಲಿ ತಿಂತಿದ್ವಲ್ಲ ಅದು ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಇದು ಕೂಡ. ಇದು ಮಸಾಲ ಐಟಮ್ಸ್ ಇಪ್ಪತ್ತು ರೂಪಾಯಿ. ಇದೆಲ್ಲ ಏನು
ಮ್ಯಾಶ್ಮೆಲ್ಲೋ
ಚೂಯಿಂಗಮ್ ತರನಾ?
ಚಿಂಗಮ್ ತರ, ಚಾಕ್ಲೇಟ್ ತರ ಅದು.
ಚಾಕ್ಲೇಟ್ ತರ.
ಕಾಲೇಜ್ ಹುಡುಗರು ಅವರು ತಿಂತಾರೆ.
ಹ್ಮ್ ಆ ಚಕ್ಲಿ ಪ್ಯಾಕೆಟ್ ಕೊಡಿ ಮೇಡಮ್ ಈ ಕಡೆ ವಿಡಿಯೋಗೆ. ಹಾ ಕೊಡಿ ಇಲ್ಲಿ ವಿಡಿಯೋಗೆ ಹತ್ರದಲ್ಲಿ ತೋರಿಸಿ ನೋಡಿ. ಇದು ಇಪ್ಪತ್ತು ರೂಪಾಯಿ ಅಂತ ಚಕ್ಲಿ. ಇದು ಚೆನ್ನಾಗಿರತ್ತೆ, ಇದು ಚಕ್ಲಿ ಟೇಸ್ಟ್ ಚೆನ್ನಾಗಿರತ್ತೆ. ಇದ್ರಲ್ಲಿ ಖಾರನೂ ಇದೆ, ಸಾಲ್ಟ್ ಎರಡು ಇದೆ ಅಲ್ಲ?
ಎರಡು ಇದೆ ಮೇಡಮ್.
ಓಕೆ, ಅಂಗಡಿ ಇದೆ ನಿಮ್ದೇನಾರು?
ನಮ್ದು ಈ ತರ ಈವೆಂಟ್ಸ್ ಜಾತ್ರೆಲೆಲ್ಲ ನಮ್ದು ಈ ತರನೇ ಮಾಡೋದು. ಹೋಮ್ ಮೇಡ್ ಮಾಡ್ಕೊಡ್ತಾರೆ ನಮ್ ಇವರು, ನಾವು ತಗೊಂಬಂದು.
ಹಾ ಹಾ ಓಕೆ, ಇದು ಇಪ್ಪತ್ತು ರೂಪಾಯಿ. ನೋಡಿ, ಚಿಕ್ಕಿ ಎಲ್ಲ ಇಪ್ಪತ್ತು ರೂಪಾಯಿ ಇದೆ. ಇದೆಲ್ಲ ಹೊರಗಡೆ ನಲ್ವತ್ತು ರೂಪಾಯಿ ಸಿಗುತ್ತೆ, ಬರೀ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ ನೋಡಿ. ಇದ್ರ ಮೇಲೆ ರೇಟ್ ಅರವತ್ತು ರೂಪಾಯಿ ಇದೆ ರೇಟ್. ಆಕ್ಚುಲಿ ಇದೆಲ್ಲ ಮಾಲಲ್ಲೆಲ್ಲ ನಿಮ್ಗೆ ನಲ್ವತ್ತು ಐವತ್ತು ಆಗತ್ತೆ. ಇದು ಬರೀ ಇವ್ರು ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. Okay sir, thank you. ಎಷ್ಟಿದೆಲ್ಲ? ನೂರು ರೂಪಾಯಿ. ಯಾವ ತಗೊಂಡು ನೂರು ರೂಪಾಯಿ. ನೋಡಿ, ಶಂಭು ನೂರು ರೂಪಾಯಿ, ಕೊಳಗ ನೂರು ರೂಪಾಯಿ ಇದೆ. ನೋಡಿ, ಇದು ಕಾಯಿ ತುರಿಯೋದು ನೂರು ರೂಪಾಯಿ, ಹಂಡ್ರೆಡ್ ರುಪೀಸ್ ಇದೆಲ್ಲ. ನೋಡಿ, ಸಾಸ್ ಪ್ಯಾನ್ ನೂರು ರೂಪಾಯಿ.
ಸೌ ರೂಪಾಯ ಹಿಂದಿಲಿ ಹೇಳಿದ್ದು.
ಹಾ, ಹಂಡ್ರೆಡ್ ರುಪೀಸ್ ತಾನೆ?
ಸೌ ಸೌ ರೂಪಾಯ.
ಹಂಡ್ರೆಡ್ ತಾನೆ ಹೇಳಿದ್ದು. ನೋಡಿ, ಇದು ವಾಟರ್ ಜಗ್ ಹಂಡ್ರೆಡ್ ರುಪೀಸ್, ನೂರು ರೂಪಾಯಿ ಇದೆ. ಸಾಸ್ ಪ್ಯಾನ್ ಅಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ ನೋಡಿ. ಇದು ಬಾಂಡ್ಲಿ ಹಂಡ್ರೆಡ್ ರುಪೀಸ್. ಇದು ಬಾಂಡ್ಲಿನ ಹಂಡ್ರೆಡ್ ರುಪೀಸಾ? ಸ್ಟೀಲ್ ಅಲ್ವಲ್ಲ ಇದು? ಸ್ಟೀಲ್ ಅಲ್ಲ, ಹಂಡ್ರೆಡ್ ರುಪೀಸ್ ಹೇಳ್ತೀರಿ. ಎಷ್ಟು ಎಷ್ಟಿದು? ಇದು ನೂರು ರೂಪಾಯಿ.
ಈ ತರ ಈ ಸೈಜಲ್ಲಿ ಬೇಕು
ಇದೆಲ್ಲ ಎಲ್ಲ ನೂರು ರೂಪಾಯಿನೇನಾ? ನೋಡಿ, ಇದು ಹಂಡ್ರೆಡ್ ರುಪೀಸ್ ಇದೆಲ್ಲ. ನೋಡಿ, ಇದೆಲ್ಲ ದೊಡ್ಡ ದೊಡ್ಡ ಬೇಸನ್ಗಳು ನೂರು ರೂಪಾಯಿ ಇದು, ಹಂಡ್ರೆಡ್ ರುಪೀಸ್ ಇದೆಲ್ಲ. ನೋಡಿ, ಇದು ನೋಡಿ ಹಂಡ್ರೆಡ್ ರುಪೀಸ್ ಇದು ಕೂಡ. ಯಾವ ತಗೊಂಡ್ರು ಹಂಡ್ರೆಡ್ ರುಪೀಸ್ ಈ ಜಾಗದಲ್ಲೆಲ್ಲ. ಪಿಕ್ಕೇನಿ ಹಂಡ್ರೆಡ್ ರುಪೀಸ್. ನೋಡಿ, ಇಷ್ಟು ದೊಡ್ಡ ತಟ್ಟೆ ಹಂಡ್ರೆಡ್ ರುಪೀಸ್, ಲೈಟ್ ವೇಟ್ ಇದೆ. ಸುಮಾರು ವೆರೈಟಿ ಇದೆ ಈ ಶಾಪಲ್ಲಿ ಅಂತ. ನೀವು ಬಂದಿಲ್ಲಿ ಹುಡ್ಕೊಂಡು ತಗೊಳ್ಬೇಕಷ್ಟೇನೆ.
ಹಂಡ್ರೆಡ್ ರುಪೀಸ್ ಇದು ಕೂಡ. ಎಷ್ಟಿದೆಲ್ಲ?
ಎಷ್ಟು ಸರ್ ಇದು? ಎಷ್ಟು ಇದೆಲ್ಲ?
ಎಷ್ಟು
ನೂರು, ನೂರ ಐವತ್ತು.
ನೂರು ನೂರು.
ಇಲ್ಲಿರೋದೆಲ್ಲ? ನೂರು ನೂರೈವತ್ತು. ನಾವು B M S college opposite ಅಲ್ಲಿ ಇದೀವಿ ನೋಡಿ, ವುಮೆನ್ಸ್ ಕಾಲೇಜ್ ಆಪೋಸಿಟ್ ಅಲ್ಲಿ.
ತ್ರೀ ಪೀಸ್ ಹಂಡ್ರೆಡ್. ಯಾವ ಬೇಕಾ ಕಡಿಮೆ ರೇಟ್ ಇದೆ ಇಲ್ಲ, ಅದಕ್ಕೆ ಸಪ್ರೇಟ್ ಸಪ್ರೇಟ್ ಮಾಡಿದ.
ಎಷ್ಟಿದೆಲ್ಲ?
ಯಾವ ಬೇಕಾ ತಗೊಳ್ಳಿ
ಎಷ್ಟು?
Three piece hundred
Three piece hundred. ಯಾವ್ದಾದ್ರು ಸರಿ,
ಯಾವ ಬೇಕಾ ತಗೊಳ್ಳಿ. ಇಲ್ಲಿ ಒಂದು
ಅಲ್ಲಿಂದ ಅಲ್ಲಿವರೆಗೂ ತ್ರೀ ಪೀಸ್ ಹಂಡ್ರೆಡ್ ರುಪೀಸ್ ಇಲ್ಲೆಲ್ಲ ನೋಡಿ ಇಯರಿಂಗ್ಸ್.
ಯಾವ ಬೇಕಾ ತಗೊಳ್ಳಿ.
ಇದು ವರ್ಷ ಬಿ ಎಂ ಎಸ್
ಇದೆಲ್ಲ B M S college women's college opposite ಅಲ್ಲಿ ಇರುತ್ತೆ. B M S women's college opposite ಅಲ್ಲೇ ಬರುತ್ತೆ ಇವೆಲ್ಲ ಸ್ಟಾಲ್ ಎಲ್ಲ.
ಟೂ ಹಂಡ್ರೆಡ್ ಈ ತ್ರೀ ಪೀಸ್ ಹಂಡ್ರೆಡ್.
ಓಕೆ ನೋಡಿ, ಅದೆಲ್ಲ ಒನ್ ಫಿಫ್ಟಿ ಇದೆ, ಟೂ ಹಂಡ್ರೆಡ್ ಇದೆ, ಒನ್ ಪೀಸ್ ಒನ್ ಫಿಫ್ಟಿ ಇದೆ ಆ ಕಡೆದೆಲ್ಲ. ನೋಡಿ, ಇದೆಲ್ಲ ಒನ್ ಫಿಫ್ಟಿ ಇದೆ, ಅದೆಲ್ಲ ಟೂ ಹಂಡ್ರೆಡ್ ಇದೆ ಆ ಕಡೆದೆಲ್ಲ. ಸಾಕು. ಎಷ್ಟು ಮೇಡಮ್ ಇದೆಲ್ಲ? ಹಂಡ್ರೆಡ್. ಎಲ್ಲ ಹಂಡ್ರೆಡ್ ರುಪೀಸು ನೋಡಿ, ಎಲ್ಲ ಹಂಡ್ರೆಡ್ ರುಪೀಸ್ ಅಂತೆ. ಯಾವ್ದಾದ್ರು ತಗೊಂಡು ಹಂಡ್ರೆಡ್ ರುಪೀಸ್. ಕ್ರಿಸ್ಟಲ್ ಮಣಿ ಇರ್ಬೋದು ಅಥವಾ ಚೈನ್ ಇರ್ಬೋದು, ಲಾಂಗ್ ಚೈನು ಎಲ್ಲ ಹಂಡ್ರೆಡ್ ರುಪೀಸ್ ಇದೆ ನೋಡಿ. ನೋಡಿ ಡಾಲರ್ಸ್ ಎಲ್ಲ ಎಷ್ಟು ದೊಡ್ಡ ದೊಡ್ಡದಿದೆ ನೋಡಿ. ಇದು ಕೂಡ ಎಷ್ಟು ಚೆನ್ನಾಗಿದೆ, ಅದೆಲ್ಲ ಲಕ್ಷ್ಮಿ ಡಾಲರ್ಸ್ ಇದೆ, ಹಂಡ್ರೆಡ್ ರುಪೀಸ್ ಅಷ್ಟೇ. ಪಿಕ್ ಎನಿ ಹಂಡ್ರೆಡ್ ರುಪೀಸ್. ಇದು ಕೂಡ B M S women's college opposite ಅಲ್ಲೇ ಬರುತ್ತೆ ಇವ್ರ ಸ್ಟಾಲ್ ಎಲ್ಲ.
ఏమండి ఇది చూడు, ఇది ఎత్తుటాల ఆల్రెడీ.
ನೋಡಿ, ಇದು ಸೆಟ್ ಕೂಡ ಹಂಡ್ರೆಡ್ ರುಪೀಸ್. ನೋಡಿ, ಇದು ನೆಕ್ಲೆಸ್ ಇದೆಲ್ಲ ನೆಕ್ ಚೈನ್ ಹಂಡ್ರೆಡ್ ರುಪೀಸ್.
ఏమండి చూడు.
ನೋಡಿ, ಇದೆಲ್ಲ ಗಿಫ್ಟ್ ಕೊಡೋಕೆ ತಟ್ಟೆಗಳು, ಎಲ್ಲಾ ತರ ಡಿಸೈನ್ಸ್ ಇದೆ. ಆ ಕಡೆ ಹೋದ್ರೆ ಚಪ್ಪಲಿಗಳು ಸಿಗುತ್ತೆ ಲೇಡೀಸ್ದು. ಇದೆಲ್ಲ ಗಿಫ್ಟಿಂಗ್ ಐಟಮ್ಸ್ ನೋಡಿ, ತುಂಬಾನೇ ಚೆನ್ನಾಗಿದೆ ನೋಡಿ. ಇದೆಲ್ಲ ಗಿಫ್ಟ್ ಕೊಡೋಕೆ ಚೆನ್ನಾಗಿರುತ್ತೆ. ಇಲ್ಲಿ ಯಾರು ಇಲ್ಲ ಅಂಗಡಿನಲ್ಲಿ ಕೇಳೋಣ ಅಂತಂದ್ರೆ. ಎಷ್ಟಿದೆಲ್ಲ? ಅರವತ್ತು ರೂಪಾಯಿ ಅಂತ ನೋಡಿ. ಎಲ್ಲ ಅರವತ್ತು ರೂಪಾಯಿನಾ? ಒಂದೊಂದು ಒಂದೊಂದು ರೇಟ್ ಇದೆ. ಸೊ ಇದೇ ಅರವತ್ತು ರೂಪಾಯಿ ಚಿಕ್ಕದೆಲ್ಲ ಇನ್ನೂ ಕಡಿಮೆ ಆಗತ್ತೆ ನೋಡಿ. ನೋಡಿ, ಇದೆಲ್ಲ ರೆಡಿಮೇಡ್ ಬ್ಲೌಸಸ್, ಯಾವ ತಗೊಂಡು ಇನ್ನೂರೈವತ್ತು ರೂಪಾಯಿ. ಇದು ಮುನ್ನೂರ ಐವತ್ತಾ? ಇನ್ನೂರೈವತ್ತಿದೆ ಅಲ್ಲಿ, ಇದು ಮಾತ್ರ ಇನ್ನೂರೈವತ್ತು.
ಇದು ಇದು ಮಾತ್ರ
ಏನ್ ಸೈಜ್ ಇದೆ ಇದೆಲ್ಲ?
ಎಲ್ಲ ಫ್ರೀ ಸೈಜ್, ಎಲ್ಲ ಸೈಜಸ್
ಎಲ್ ಸಿಗತ್ತೆ. ಇದೆಲ್ಲ ಮುನ್ನೂರ ಐವತ್ತ ಈ ಕಡೆದೆಲ್ಲ? ಓಕೆ
ಇನ್ನೊಂದು ಇದರಲ್ಲಿ ಸೈಜ್ ಇದೆಯಾ?
ನೋಡಿ, ಇದೆಲ್ಲ ಟೂ ಫಿಫ್ಟಿ ಇದೆ ರೇಟ್.
ಬ್ಲ್ಯಾಕ್ ಅಲ್ಲಿ ಸೈಜ್ ಇದೆಯಾ?
ಆ ಗ್ರೀನ್ ಕೊಡಿ ಈ ಕಡೆ. ಎಷ್ಟಿದು? ಇದೆಷ್ಟಾಗತ್ತೆ? ಹಾ, ಟೂ ಫಿಫ್ಟಿ. ಗ್ರೀನ್ ಇದೆಲ್ಲ ಟೂ ಫಿಫ್ಟಿ, ಇದೆಲ್ಲ ಟೂ ಫಿಫ್ಟಿ ಇದೆಲ್ಲ ರೇಟ್. ಸೊ ಇವಾಗ ನಾವು ವಿಡಿಯೋ ಮಾಡ್ತಿರೋ ಪೂರ್ತಿ B M S women's college ಲೈನಲ್ಲೇ ಬರುತ್ತೆ.
ಹೇಳಮ್ಮ ಈಗ.
ಎಷ್ಟಿದೆಲ್ಲ ಬ್ಯಾಗು?
फिफ्टी का वन पीस।
ಫಿಫ್ಟಿ ರುಪೀಸ್ಗೆ ಒನ್ ಪೀಸ್ ಇರುತ್ತೆ. ಕಡಿಮೆ ಇಲ್ವಾ?
कम नहीं।
ಮಿಕ್ಸಲ್ಲಿ ತೊಗೊಳ್ಬೋದಾ? ಇದು ಯಾವ ಥರ ಫಿಫ್ಟಿನ ಅಥವಾ ಇದೊಂದು
ये थर्टी रुपीज का।
ತರ್ಟಿ ರುಪೀಸ್ ಒನ್ ಪೀಸು. ಈ ಕಡೆದೆಲ್ಲ
ये फिफ्टी का।
ಫಿಫ್ಟಿ. ಓಕೆ. ಒಳಗಡೆ ಇರೋದೆಲ್ಲ ಎಷ್ಟಾಗುತ್ತೆ?
ये फोर।
ಕೆಳಗಡೆ ಇದೆಲ್ಲ ನೋಡಿ, ಇದೆಲ್ಲ. ಹಾ, ಇದೆಷ್ಟು?
ये फिफ्टी का भी।
Fifty rupees. Okay. ಎಷ್ಟು ದಿನ ಇರ್ತೀರಾ ನೀವಿಲ್ಲಿ?
हिंदी में।
ಹಿಂದಿ ಮೇ.
और कितना दिन रहता है इधर?
है?
कितना दिन रहता है? पाँच दिन? दस दिन?
हाँ, पाँच दिन।
पाँच दिन रहता है। ये मटेरियल क्या है वो एक्चुअली?
जी सर।
पे, पेपर है क्या है?
ये आप देखो ना, क्या है, पेपर नहीं है।
पेपर नहीं है।
ಎಷ್ಟಿದು? Three fifty.
ಒಂದ್ ಸ್ಟೆಪ್ ಫ್ಲವರ್ ಒಂದ್ ಬಿಡ್ ಬರುತ್ತೆ.
ಫುಲ್ ಬಂಚಾ? ಫುಲ್ ಬಂಚ್ ಬರುತ್ತಾ?
ಒಂದ್ ಸ್ಟಿಕ್.
ಒನ್ ಸ್ಟಿಕ್ಕು ನೋಡಿ, ಎಷ್ಟು ಚೆನ್ನಾಗಿದೆ ಇದು.
ವಾಶ್
ಕ್ಲಾತ್ ಇದೆ,
ವಾಷಬಲ್ ಇದೆಲ್ಲ? ಹ್ಮ್ ಓಕೆ, ಬೆಂಡ್ ಮಾಡ್ಬೋದು, ವಾಶ್ ಮಾಡ್ಬೋದು.
ಕ್ಲಾತ್ ವಾಷಬಲ್ ಇದೆ.
ಚೆನ್ನಾಗಿದೆ ನೋಡಿ, ಕಮಲ್ದ ಹೂವು ತುಂಬಾನೇ ಚೆನ್ನಾಗಿದೆ. ಎಷ್ಟು ಹೇಳಿದ್ದು?
Three fifty.
Three ಕಡಿಮೆ ಇಲ್ವಾ?
ಕಡಿಮೆ ಹಾಕೊಡ್ತಾರೆ.
ಹಾಕೊಡ್ತೀರಾ? ಇನ್ನು ಯಾವುದೇ ಥರ ಇದೆ ಇದರಲ್ಲಿ?
ಈ ಕಡೆ ಇದೆ,
ಆ ಕಡೆಯಿಂದ ಬರಬೇಕಾ?
ಬನ್ನಿ.
ಹಾಂ ಹೇಳಿ.
One fifty starting, one ಏಯ್ಟಿಂದ.
Starting one ಫಿಫ್ಟಿಯಿಂದ start ಆಗುತ್ತಾ?
ಹಾಂ,
ಇದೆಲ್ಲ ಕ್ಲಾತ್ ಏನೋ ಏನಿದೆ ಮೆಟೀರಿಯಲ್?
ಇಲ್ಲ, ಇದೆಲ್ಲ ಕ್ಲಾತ್ ಇದೆ, ವಾಶ್ ಮಾಡ್ಕೊಳ್ಬೋದು.
ವಾಷಬಲ್ ಇರುತ್ತೆ ನೋಡಿ.
ವಾಶ್ ಮಾಡಿ ಯೂಸ್ ಮಾಡ್ಬೋದು.
ತುಂಬಾ ಚೆನ್ನಾಗಿದೆ ಐಟಮ್ಸ್ ಎಲ್ಲ ಇದು. ಫ್ಲವರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ರೋಸಸ್ ಅಂತೂ ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ, ಎಲ್ಲ ವಾಷಬಲ್ ಇದೆ. ಇದು ವೆಲ್ವೆಟಾ?
ಹಾ, ವೆಲ್ವೆಟ್.
ವೆಲ್ವೆಟ್ ಇದೆ ನೋಡಿ.
ರೋಸ್ ಮಾತ್ರ ವೆಲ್ವೆಟ್ ಇದೆ, ಇದು ವೆಲ್ವೆಟ್.
ಹಾ ಹಾ ಇದು ವೆಲ್ವೆಟಾ?
ಸನ್ಫ್ಲವರ್ಸ್ ಇದೆ.
ಹ್ಮ್ ಚೆನ್ನಾಗಿದೆ ನೋಡಿ. ಇದೆಲ್ಲ B M S college, women's college ರೋಡಲ್ಲೇ ಬರುತ್ತೆ ಇದೆಲ್ಲ ಸ್ಟಾಲ್ ಎಲ್ಲ.
ನಿಮ್ಮ ಚಾನಲ್ ನೇಮ್ ಏನು?
Lingayats Kitchen YouTube channel.
Lingayats Kitchen.
ಹಾ.
ಆರು ಮಣಿಗೆ
ಎಷ್ಟು ಸೇರ್ ಇದು?
ಅಕ್ಕ, ಒಂದ್ ಸೇರ್ ಮೂವತ್ತು, ಎರಡ್ ಸಾವಿರ ಐವತ್ತು ಅಕ್ಕ.
ಎರಡ್ ಸಾವಿರ ಐವತ್ತು.
ಅಕ್ಕ,
ಚಿಕ್ಕ ಸೇರ್ ಅಲ್ವಾ ಅದು?
ಮಾಮೂಲು ಹೆಂಗ್ ಬರುತ್ತೆ ಹಂಗೆ ಅಕ್ಕ ಕೊಡೋದು ನೋಡಕ್ಕ. ಅಣ್ಣ, ಒಂದ್ ಸೇರ್ ಮೂವತ್ತು, ಎರಡ್ ಸಾವಿರ ಐವತ್ತು.
ಹೋಗ್ಬಿಟ್ಟು ಹತ್ರ. ಎಷ್ಟಿದೆಲ್ಲ ಬ್ಲೌಸು? ಎಷ್ಟು ಬ್ಲೌಸ್ ಎಲ್ಲ?
ತ್ರೀ ಹಂಡ್ರೆಡ್ ಎಲ್ಲ.
ಯಾವ್ದಾರು ತಗೊಂಡು ತ್ರೀ ಹಂಡ್ರೆಡ್. ಸೈಜಸ್ ಎಲ್ಲ ಎಲ್ಲ ಸೈಜು ಸಿಗತ್ತೆ. ಇದೆಲ್ಲ ಡ್ರೆಸ್ಸಸ್
ಅಲ್ಲ, ಎಲ್ಲ.
ಎಲ್ಲ ಬ್ಲೌಸೇನಾ? ಇವಾಗಿನ ಸ್ಟಾಲ್ ಓಪನ್ ಮಾಡ್ತಾ ಇದ್ದೀರಾ? ಯಾವ್ದಾರು ತಗೊಂಡು ತ್ರೀ ಹಂಡ್ರೆಡ್ ರುಪೀಸ್ ಅಂತೆ ಬ್ಲೌಸ್. ನೋಡಿ ಇಲ್ಲಿ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಇದೆ, ಹನುಮನಗರ ಬಸ್ ಸ್ಟಾಪ್ ವರೆಗೂ ಇದೆ. ಫುಲ್ ಸ್ಟಾಲ್ ಹಾಕಿದೆ ನೋಡಿ. ಎಲ್ಲ ಕವರ್ ಮಾಡಕ್ ಆಗಲ್ಲ, ಎಷ್ಟಾಗುತ್ತೆ ಕವರ್ ಮಾಡ್ತಾ ಇದ್ದೀನಿ. ಎಷ್ಟಿದೆಲ್ಲ ಬ್ಯಾಗು? ಬ್ಯಾಗ್ ಇದೆಲ್ಲ ಇದು
ಯಾವ್ದು ಬ್ಯಾಗ್? ಅದು ನೂರು ರೂಪಾಯಿ. ಯಾವ್ದು ಲೈನ್ ನೂರು ರೂಪಾಯಿ.
ಯಾವ ತಗೊಂಡು ನೂರು ರೂಪಾಯಿನಾ?
ಯಾವ್ದು ನೂರ ಐವತ್ತು, ಯಾವ್ದು ಇನ್ನೂರು, ಯಾವ್ದು ಇನ್ನೂರು.
ಬೇರೆ ಬೇರೆ ರೇಟ್ಸ್ ಇದೆ.
ಹಾ, ಬೇರೆ ಬೇರೆ ರೇಟ್ ಐತಲ್ಲ ಅಷ್ಟೇ.
ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು ಹಳ್ಳಿಯಿಂದ ಬಂದು ಸ್ಟಾಲ್ ಹಾಕಿರೋರಿಗೆ ಹೆಲ್ಪ್ ಆಗಲಿ ಅಂತ. ನೀವೆಲ್ಲ ಹೋಗಿ ಪರ್ಚೇಸ್ ಮಾಡಿದ್ರೆ ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಇಲ್ಲಿ ಯಾವುದೇ ಸಾಮಾನು ತೊಗೊಳ್ಬೇಕಾದ್ರೂ ಪರಿಶೀಲನೆ ಮಾಡಿ ತೊಗೊಳ್ಳಿ. ಏನಕ್ಕೆ ಅಂದರೆ ಕೆಲವೊಂದ್ಸಲ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ನಿಧಾನಕ್ಕೆ ನೋಡಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ಪರ್ಚೇಸ್ ಮಾಡ್ಬೋದು. ಇಲ್ಲೂ ಕೆಲವೊಬ್ರು ಸ್ಟಾಲ್ ಹಾಕ್ತಾನೆ ಇದ್ದಾರೆ. ನಾವು ಕೆಲವೊಂದು ಹಾಕಿರೋ ಸ್ಟಾಲ್ನ ಮಾತ್ರ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ವಿ. ಇನ್ನೂ ತುಂಬಾ ಸ್ಟಾಲ್ಸ್ ಬರುತ್ತೆ. ನಾವು ಎಷ್ಟಾಗುತ್ತೆ ಅಷ್ಟು ಎಲ್ಲ ರೋಡಲ್ಲೂ ಕವರ್ ಕೂಡ ಮಾಡಿದ್ದೀವಿ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.